ಸ್ನೇಹಿತರೆ ನಮಸ್ಕಾರ. ಅಪರಿಚಿತ ಅನ್ವೇಷಣೆಯ ಮತ್ತೊಂದು ಸುಂದರವಾದ ವಿಡಿಯೋಗೆ ಸ್ವಾಗತ. ಇನ್ನು ನಮ್ಮ ಅಪರಿಚಿತ ಅನ್ವೇಷಣೆಯ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹಾಗೆ ಅಪರಿಚಿತ ಅನ್ವೇಷಣೆಯ ಫೇಸ್ಬುಕ್ ಪೇಜನ್ನು ಸಹ ನೀವು ಫಾಲೋ ಮಾಡಬಹುದು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಅಯೋಧ್ಯೆಯಲ್ಲಿ Ram Mandir ನಿರ್ಮಾಣ ಆಗುತ್ತಿದೆ. ಮುಂದಿನ ವರ್ಷದೊಳಗೆ ನಿರ್ಮಾಣ ಕಾರ್ಯ ಸಂಪೂರ್ಣ ಆಗುತ್ತದೆ ಎಂದು ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ತಿಳಿಸಿದ್ದಾರೆ. ಈ ದೇವಸ್ಥಾನ ನಿರ್ಮಾಣದ ಭೂಮಿ ಪೂಜೆಯ ಸಂದರ್ಭದಲ್ಲಿ ಭಾರತದ ವಿವಿಧ ಮೂಲೆಗಳಿಂದ ಪವಿತ್ರವಾದ ಮಣ್ಣು ಹಾಗೂ ನೀರನ್ನು ಸಂಗ್ರಹಿಸಲಾಗಿತ್ತು. ತ್ರಿವೇಣಿ ಸಂಗಮ, ತಲಕಾವೇರಿ, ಕಾಮಾಖ್ಯ ದೇವಾಲಯ, ಜೈನ್ ಮತ್ತು ಸಿಖ್ ಮಂದಿರಗಳಿಂದ ಮತ್ತು ಹಲವಾರು ಸ್ಥಳಗಳಿಂದ ಪವಿತ್ರ ಮಣ್ಣು ಹಾಗೂ ನೀರನ್ನು ಸಂಗ್ರಹಿಸಲಾಗಿತ್ತು. ಹಾಗೆ ಪಾಕಿಸ್ತಾನದ ಶಾರದಾ ಪೀಠದಿಂದಲೂ ಸಹ ನೀರನ್ನು ತರಲಾಗಿತ್ತು. ಅದರಂತೆ ಕಳೆದ ವಾರ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾದ ಭಗವಾನ್ ಶ್ರೀರಾಮ ಹಾಗೂ ಸೀತಾಮಾತೆಯ ಮೂರ್ತಿಗಳ ಕೆತ್ತನೆ ಕಾರ್ಯ ಆರಂಭವಾಗಿದ್ದು, ಶ್ರೀರಾಮ ಮತ್ತು ಸೀತಾಮಾತೆಯ ಪ್ರತಿಮೆಗಳಿಗೆ ಬಳಕೆ ಮಾಡಿರುವ ಶಿಲೆಯನ್ನು ದೂರದ ನೇಪಾಳದಿಂದ ತರಿಸಲಾಗಿದೆ. ಸ್ನೇಹಿತರೆ, ಭಗವಾನ್ ಶ್ರೀರಾಮ ಮತ್ತು ಸೀತಾಮಾತೆಯ ಮೂರ್ತಿಯನ್ನು ನಿರ್ಮಿಸಲು ಶಿಲೆಯನ್ನು ನೇಪಾಳದಿಂದಲೇ ಯಾಕೆ ತರಿಸಲಾಗಿದೆ ಮತ್ತು ಆ ಶಿಲೆಗಳ ವಿಶೇಷತೆ ಏನು? ಬನ್ನಿ, ಪ್ರತಿಯೊಂದು ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ರಾಮಾಯಣದಲ್ಲಿ ಉಲ್ಲೇಖವಾದಂತೆ ಸೀತಾಮಾತೆಯು ನೇಪಾಳದ ಜನಕ ಮಹಾರಾಜನ ಸಾಕುಪುತ್ರಿ, ಅಯೋಧ್ಯ ಶ್ರೀರಾಮನ ಧರ್ಮಪತ್ನಿ. ಅಯೋಧ್ಯೆಯಲ್ಲಿ ರಾಮನವಮಿಯಂದು ಶ್ರೀರಾಮನ ಹುಟ್ಟುಹಬ್ಬ ಆಚರಣೆ ಸಂದರ್ಭ ಅತ್ತ ನೇಪಾಳದ ಜನಕಪುರದಲ್ಲಿ ಶ್ರೀರಾಮ ಮತ್ತು ಸೀತಾಮಾತೆಯ ವಿವಾಹ ಮಹೋತ್ಸವ ನಡೆಯುತ್ತದೆ. ಅದರಂತೆ ಭಗವಾನ್ ವಿಷ್ಣುವಿನ ರೂಪ ಎಂದೇ ಪರಿಗಣಿಸುವ ಸಾಲಿಗ್ರಾಮದ ಶಿಲೆಗಳು ಕಂಡುಬರುವುದು ಇದೇ ಸೀತಾಮಾತೆ ಜನಿಸಿದ ನಗರವಾದ ಜನಕಪುರದ ಕಾಳಿ ಗಂಡಕಿ ನದಿಯಲ್ಲಿ ಮಾತ್ರ. ಈ ಕಾಳಿ ಗಂಡಕಿ ನದಿಯನ್ನು ನಾರಾಯಣಿ ಎಂದು ಕರೆಯುತ್ತಾರೆ.
ಸ್ನೇಹಿತರೆ, ರಾಮ ಮಂದಿರದ ಭಗವಾನ್ ಶ್ರೀರಾಮ ಮತ್ತು ಸೀತಾಮಾತೆಯ ಮೂರ್ತಿಗಳನ್ನು ಸಾಲಿಗ್ರಾಮ ಶಿಲೆಯಲ್ಲಿ ಯಾಕೆ ಕೆತ್ತನೆ ಮಾಡುತ್ತಿದ್ದಾರೆ ಗೊತ್ತಾ? ಆದಿಶಂಕರಾಚಾರ್ಯರ ತೈತ್ತರೀಯ ಉಪನಿಷತ್ತಿನ 1.6.1 ಮತ್ತು ಬ್ರಹ್ಮಸೂತ್ರಗಳ 1.3.14 ಶ್ಲೋಕಗಳಲ್ಲಿ ವಿಷ್ಣುವಿನ ಆರಾಧನೆಯಲ್ಲಿ ಸಾಲಿಗ್ರಾಮ ಶಿಲೆಯನ್ನು ಬಳಸುವುದು ಪ್ರಸಿದ್ಧ ಹಿಂದೂ ಆಚರಣೆಯಾಗಿದೆ ಎಂದು ಉಲ್ಲೇಖಿಸಿದ್ದಾರೆ. ಶ್ರೀರಾಮನೂ ಸಹ ವಿಷ್ಣುವಿನ ಅವತಾರವಾಗಿದ್ದು, ಅದಕ್ಕೆ ಶ್ರೀರಾಮನ ಮೂರ್ತಿಯನ್ನು ಸಾಲಿಗ್ರಾಮದಲ್ಲಿ ನಿರ್ಮಿಸಿ ಪೂಜಿಸಲು ನಿರ್ಧರಿಸಲಾಗಿದೆ. ಶಿವನನ್ನು ಲಿಂಗದ ರೂಪದಲ್ಲಿ ಪೂಜಿಸುವುದು ಸಾಮಾನ್ಯ. ಜೊತೆಗೆ ಪ್ರಪಂಚದಾದ್ಯಂತ ಶಿವ ದೇವಾಲಯಗಳೂ ಇವೆ. ಆದರೆ ಶಿಲಾರೂಪದ ವಿಷ್ಣುವೇ ಸಾಲಿಗ್ರಾಮ. ಒಂದು ಸಾಲಿಗ್ರಾಮ ಶಿಲೆಯನ್ನು ಪೂಜಿಸಿದರೆ ನೂರಾರು ಶಿವಲಿಂಗವನ್ನು ಪೂಜಿಸಿದಕ್ಕೆ ಸಮ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ನಿಮಗೆ ಗೊತ್ತಾ, ಉಡುಪಿಯ ಕೃಷ್ಣ ಮಠದಲ್ಲಿರುವ ಕೃಷ್ಣನ ಮೂರ್ತಿ, ವೃಂದಾವನದ ರಾಧಾರಮಣ, ತಿರುವನಂತಪುರಂನಲ್ಲಿರುವ ಅನಂತ ಪದ್ಮನಾಭ ಸ್ವಾಮಿ, ಗರ್ವಾಲ್ ಪ್ರದೇಶದ ಬದ್ರಿನಾಥ್ ದೇವಾಲಯದಲ್ಲಿರುವ ವಿಷ್ಣುವಿನ ಪ್ರತಿಮೆ ಇವೆಲ್ಲವುಗಳನ್ನು ಇದೇ ಸಾಲಿಗ್ರಾಮ ಶಿಲೆಗಳಿಂದ ಕೆತ್ತನೆ ಮಾಡಲಾಗಿದೆಯಂತೆ. ನಮ್ಮ ಹಿಂದೂ ಪುರಾಣಗಳಲ್ಲಿ ಅನೇಕ ಕಡೆ ಈ ಸಾಲಿಗ್ರಾಮ ಶಿಲೆಯ ಉಲ್ಲೇಖವಿದೆ ಮತ್ತು ಈ ಸಾಲಿಗ್ರಾಮದ ಬಗ್ಗೆ ಅನೇಕ ಕಥೆಗಳು ಸಹ ಇವೆ. ಒಟ್ಟಿನಲ್ಲಿ ಈ ಸಾಲಿಗ್ರಾಮ ಶಿಲೆಗಳು ಹಿಂದೂಗಳಿಗೆ ಪವಿತ್ರ ಶಿಲೆಗಳು ಮತ್ತು ವಿಷ್ಣುವಿನ ಅವತಾರ. ಸ್ನೇಹಿತರೆ, ಈ ಶಿಲೆಗಳು ವಜ್ರಕೀಟ ಎಂಬ ಹುಳುವಿನಿಂದ ರಚನೆಯಾಗುತ್ತವೆ. ಈ ಕಲ್ಲು ವಜ್ರಕೀಟ ಎಂಬ ಹುಳುವಿಗೆ ಆಶ್ರಯ ತಾಣವಾಗಿದೆ. ವಜ್ರದಂತಹ ಹಲ್ಲು ಹೊಂದಿರುವ ಈ ಕೀಟ ಕಲ್ಲಿಗೆ ಒಂದು ಸಣ್ಣ ರಂಧ್ರ ಮಾಡಿ ಒಳ ಸೇರುತ್ತದೆ. ಒಳ ಸೇರಿ ತನ್ನ ಹಲ್ಲಿನಿಂದ ಕೊರೆಯುತ್ತಾ ಮಧ್ಯಭಾಗ ತಲುಪುತ್ತದೆ. ಇದೇ ಸಾಲಿಗ್ರಾಮ ಶಿಲೆ ಅಥವಾ ಸಾಲಿಗ್ರಾಮ ಕಲ್ಲು ಅಂತ ತಿಳಿಯಬಹುದು. ಇಷ್ಟೆಲ್ಲ ಕಾರಣದಿಂದ ದೂರದ ನೇಪಾಳನ ಕಾಳಿ ಗಂಡಕಿ ನದಿಯಲ್ಲಿ ದೊರೆಯುವ ಸಾಲಿಗ್ರಾಮ ಶಿಲೆಯನ್ನು ತರಿಸಿ ರಾಮ ಮಂದಿರದ ಶ್ರೀ ಭಗವಾನ್ ರಾಮನ ಮೂರ್ತಿ ಮತ್ತು ಸೀತಾಮಾತೆಯ ಮೂರ್ತಿಯನ್ನ ಕೆತ್ತನೆ ಮಾಡಿಸುತ್ತಿದ್ದಾರೆ.
ಕಳೆದ ವಾರ ನೇಪಾಳದಿಂದ ಎರಡು ದೊಡ್ಡ ಸಾಲಿಗ್ರಾಮ ಶಿಲೆಗಳು ಅಯೋಧ್ಯೆಯನ್ನು ತಲುಪಿದ್ದು, ಈ ಎರಡು ಪವಿತ್ರ ಶಿಲೆಗಳು 5ರಿಂದ 6 ಅಡಿ ಎತ್ತರವಿದ್ದು 4 ಅಡಿ ಅಗಲ ಇವೆ. ಎರಡು ಶಿಲೆಗಳ ಪೈಕಿ ಒಂದು ಶಿಲೆಯು ಅಂದಾಜು 26 ಟನ್ ತೂಕವಿದ್ದರೆ ಮತ್ತೊಂದು 16ರಿಂದ 18 ಟನ್ ತೂಕ ಇದೆ ಅಂತ ಹೇಳಲಾಗುತ್ತದೆ. ಇವು 6ರಿಂದ 40 ಕೋಟಿ ವರ್ಷದಷ್ಟು ಪುರಾತನ ಶಿಲೆಗಳಾಗಿದ್ದು, ಇವನ್ನು ದೈವಶಿಲೆ ಅಂತಲೂ ಕರೆಯುತ್ತಾರೆ. ಸದ್ಯ ಈ ಶಿಲೆಗಳನ್ನು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಬಳಕೆಯಾಗುವ ಸಾಮಗ್ರಿಗಳ ಸಂಗ್ರಹ ಸ್ಥಳವಾದ ರಾಮ್ ಸೇವಕ್ಪುರಂ ಎಂಬಲ್ಲಿ ಈ ಶಿಲೆಗಳನ್ನು ಇಡಲಾಗಿದೆ. ಸದ್ಯದಲ್ಲೇ ಭಗವಾನ್ ಶ್ರೀರಾಮನ ಮತ್ತು ಸೀತಾಮಾತೆಯ ಮೂರ್ತಿ ಕೆತ್ತನೆಯ ಕಾರ್ಯ ಪ್ರಾರಂಭವಾಗುತ್ತದೆ. 2024ರ ಸಂಕ್ರಾಂತಿ ಹಬ್ಬದ ವೇಳೆ ಅಯೋಧ್ಯ ಶ್ರೀರಾಮ ಮಂದಿರದ ಗರ್ಭಗುಡಿಯಲ್ಲಿ ಶ್ರೀ ರಾಮಲಲ್ಲಾ ಮತ್ತು ಸೀತಾಮಾತೆಯ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದೆ. ಮುಂದಿನ ವರ್ಷದಿಂದ ಅಯೋಧ್ಯೆಯ ಶ್ರೀ ರಾಮ ಮಂದಿರ ಜನರ ದರ್ಶನಕ್ಕೆ ತೆರೆದುಕೊಳ್ಳಲಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಅದ್ಭುತವಾದ ಮತ್ತು ಸುಂದರವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ. ಅಲ್ಲಿಯವರೆಗೆ ಜೈ ಶ್ರೀರಾಮ್.